ಆನ್ಲೈನ್ ಪಾರ್ಸಲ್ನಲ್ಲಿ ಬಂತು ವಿಷಕಾರಿ ಹಾವು. ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಅಮೆಜಾನು ಮತ್ತೊಂದು ಈ ತರದ ಆನ್ಲೈನ್ ಡೆಲಿವರಿ ಸರ್ವಿಸ್ ಬಹಳ ಪಡ್ಕೊಂತಿರ್ತೀರಾ. ಏನೋ ಒಂದು ಬಟ್ಟೆನೋ ಶೂಸೋ ತಂದಿರ್ತೀರಾ, ಬಾಕ್ಸ್ ಓಪನ್ ಮಾಡಿದಾಗ ಹಾವು ಬಂದ್ರೆ ಏನ್ ಕತೆ? ಅದಾಗಿದೆ ನೋಡಿ ಇಲ್ಲಿ ಸರ್ಜಾಪುರದಲ್ಲಿ, ನಮ್ಮ ಬೆಂಗಳೂರಿನಲ್ಲೇ ಆಗಿರೋ ಘಟನೆ ಇದು. ಪಾರ್ಸಲ್ ಜೊತೆಗೆ ಹಾವು ಕೂಡ ಮನೆಗೆ ಬಂದಿದೆ. ಬಾಕ್ಸ್ ಓಪನ್ ಮಾಡ್ತಾ ಇದ್ದಂಗೆ ಆ ಮಹಿಳೆ ಬೆಚ್ಚ ಬಿದ್ದಿದ್ದಾರೆ. ಬಾಕ್ಸ್ನ ಟೇಪ್ಗೆ ಹಾವು ಅಂಟ್ಕೊಂಡಿತ್ತು ಅನ್ನುವಂಥದ್ದು ಗೊತ್ತಾಗಿದೆ. ಆಯ್ತಪ್ಪ, ಈಗ ಯಾವ್ದೋ ಸಣ್ಣ ಪುಟ್ಟ ಕೆರೆ ಹಾವು ಮತ್ತೊಂದು ಆದ್ರೆ ಓಕೆ, ಇದು ನಾಗರಾವು. ಯಾಕಾಕಿ ನಾಗರಾವು, ಆ ಹಾವಿಗೆ ಎಷ್ಟು ಫ್ರಸ್ಟ್ರೇಷನ್ ಅಲ್ಲಿ ಇರುತ್ತೆ ಈ ತರ ಬಾಕ್ಸ್ ಅಲ್ಲಿ. ಏನಾದ್ರು ಬಾಕ್ಸ್ ತೆಗಿತಾ ಇದ್ದಂಗೆ ಎದ್ದು ಕಚ್ಚಿಬಿಟ್ಟಿದ್ರೆ ಏನ್ ಕತೆ? ನಾಗರಾವ್ ಅಂತ ಹೇಳ್ತಿದ್ದಾರೆ, ಅದು ನೋಡ್ಬೇಕಿದೆ. ಆಮೇಲೆ ಇನ್ನೊಂದು ಅಂತ ಅಂದ್ರೆ ಆ ಟೇಪ್ಗೆ ಅಂಟ್ಕೊಂಡ್ಬಿಟ್ಟಿತ್ತು ಅಂತ ಕಾಣಿಸುತ್ತೆ ಆ ಹಾವು. ಹಾಗಾಗಿ ಇದೇನಾದ್ರು ಸ್ಮಗ್ಲಿಂಗ್, ಈಗ ಸಹಜವಾಗಿ ಹಾವು ಗೀವು ಅಂತಂದ್ರೆ ಡಾರ್ಕ್ ವೆಬ್ಸೈಟ್ನಿಂದ ಎಲ್ಲ ಈ ಸ್ನೇಕ್ ಬೈಟ್ ಮಾಡ್ಕೊಳ್ಳೋರು, ಮತ್ತೊಬ್ರು ಹಾವು ತರಿಸೋದು ಈ ಥರದ್ದೆಲ್ಲ ಇರುತ್ತೆ. ಅದೆಲ್ಲ ಒಳಗಿಂದೊಳಗೆ ನಡೀತಾ ಇರುತ್ತೆ. ಅಂಥದ್ದೇನಾದ್ರು ಮಿಸ್ ಆಗಿ ಬಂದಿತ್ತಾ ಈ ಕಡೆ ಅಂತ ಸಹಜವಾಗಿ ಗುಮಾನಿ ಇತ್ತು. ಬಟ್ ಇದು ಹಂಗಲ್ಲ, ಬಹುಶಃ ಎಲ್ಲೋ ಡೆಲಿವರಿ ಮಾಡುವಂಥ ಸಂದರ್ಭದಲ್ಲಿ ಮಿಸ್ ಆಗಿ ಹಾವು ಬಂದಿದೆ, ಆ ಟೇಪ್ಗೆ ಅಂಟ್ಕೊಂಡಿದೆ, ಹಾವು ಸಮೇತ ಪಾರ್ಸಲ್ ಮನೆಗೆ ಬಂದಿದೆ.